ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಭಾರತ ಸರ್ಕಾರದ ರಾಷ್ಟ್ರೀಯ ಪೋಷಣ್ ಮಿಷನ್ ಅಡಿಯಲ್ಲಿ ಇದರ ಉಪಕ್ರಮದ ಭಾಗವಾಗಿ ಜಾರಿಗೆ ತಂದ ಪೋಷಣ್ ಪಖ್ವಾಡ್ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಂದಂತಹ ವಿವಿಧ ಬಗೆಯ ತರಕಾರಿಗಳು, ಹಣ್ಣುಗಳು, ಸೊಪ್ಪು, ಬೇಳೆಕಾಳುಗಳು ಜೋಡಿಸಿ ಪ್ರದರ್ಶಿಸಲಾಯಿತು. ಪ್ರತಿಯೊಂದು ಆಹಾರ ಪದಾರ್ಥಗಳಿಂದ ದೊರಕುವ ಪೌಷ್ಟಿಕಾಂಶಗಳ ಬಗ್ಗೆ ಹಾಗೂ ಅವುಗಳ ಅವಶ್ಯಕತೆಗಳ ಬಗ್ಗೆ ಸವಿಸ್ತಾರವಾಗಿ ವಿದ್ಯಾರ್ಥಿಗಳು ವಿವರಿಸಿದರು. ನಂತರ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶ ಅವಶ್ಯಕತೆಗಳ ಬಗ್ಗೆ ಪ್ರಶ್ನೆ ಪ್ರಶ್ನೋತ್ತರ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳು ಬಹಳ ಕುತೂಹಲದಿಂದ ಉತ್ತರಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಎಚ್ಆರ್ ಪ್ರೇಮಕುಮಾರಿ ಅವರು ಮಾತನಾಡಿ, ಕಾರ್ಯಕ್ರಮ ಆಚರಣೆಯ ಉದ್ದೇಶ ಪೌಷ್ಟಿಕಾಹಾರದ ಮಹತ್ವದ ಬಗ್ಗೆ, ನಾವು ಸೇವಿಸುವ ಆಹಾರ ಪೌಷ್ಟಿಕ ಆಹಾರವೇ ಎಂಬುದನ್ನು ನಾವು ಖಚಿತಪಡಿಸಿಕೊಂಡು ಆರೋಗ್ಯಕರ ಆಹಾರ ಸೇವನೆಯ ಅಭ್ಯಾಸ ಬೆಳೆಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಈ ಸಂದರ್ಭ ಶಾಲೆಯ ಶಿಕ್ಷಕರಾದ ಪೂರ್ಣೇಶ್, ದಮಯಂತಿ, ಜಯಪ್ರದ, ಸತ್ಯಮ್ಮ, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಅಯನ್ ಇದೆ. ಅಯನ್ ಮತ್ತೆ ನಮ್ಮ ಹೊರಗಡೆ ಇರುವ ವಾತಾವರಣದಲ್ಲಿ ಆಮ್ಲಜನಕ ಇರುತ್ತೆ. ಅದೆರಡು ಮೀಟ್ ಆದಾಗ ಏನಾಗ್ತದೆ? ಫೆರಸ್ ಫೆರಿಕ್ ಆಕ್ಸೈಡ್ ಅಂತ ಕನ್ವರ್ಟ್ ಆಗ್ತದೆ. ಅದು ಅಯನ್, ಗೊತ್ತಾಯ್ತಾ? ಅಯನ್ ಅದು ಅದರಲ್ಲಿ ಅಯನ್ ಕಂಟೆಂಟ್ ಜಾಸ್ತಿ ಇರೋದು ಕಂಡುಹಿಡಿಯೋದು ಹೀಗೆ, ಅರ್ಥ ಆಯ್ತಾ? ಅಂಥದ್ದನ್ನ ಚೆನ್ನಾಗಿ ತಿಂದ್ರೆ ಅಯನ್ ನಿಮಗೆ ಟ್ಯಾಬ್ಲೆಟ್ ನುಂಗೋದು ಬೇಡ, ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ನಿಮಗೆ ಸಿಗ್ತದೆ. ಅರ್ಥ ಆಯ್ತಾ? ಅದಕ್ಕೆ ನಾವು ಏನ್ ಮಾಡಬೇಕು? ಹೌದು, ಆದ್ರೆ ಇವತ್ತಿಗೆ ಮಾತ್ರ.